ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ದೊಡ್ಡ ಗಣಪತಿ ದೇವಸ್ಥಾನ ಕಡಲೆಕಾಯಿ ಪರಿಷೆ ಜಾತ್ರೆ ಇದೆ. ಬನ್ನಿ, ಜಾತ್ರೆಗೆ ಹೋಗಿದ್ದೇವೆ. ಯಾರ್ಯಾರು ಹೋಗಿದ್ದೇವೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಭುವನೇಶ್ವರಿ ಇದೆ ನೋಡಿ. ಭೂ ಮತ್ತು ನಾನು, ನನ್ನ ಮಗ ಮೂರು ಜನ ಜಾತ್ರೆಗೆ ಹೋಗಿದ್ದೇವೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿತ್ತು. ಜಾತ್ರೆಗೆ ಹೋಗ್ಬಿಟ್ಟು ದರ್ಶನ ಎಲ್ಲ ದರ್ಶನ್ಗೆ ಕ್ಯೂ ನಿಂತಿದ್ದೀವಿ. ದರ್ಶನ ಮಾಡ್ಕೊಂಡು ಈಚೆ ಬರ್ತೀವಿ. ಅಲ್ಲೆಲ್ಲ ಎಡವೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀವಿ ನೋಡಿ. ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಈ ಥರ ನೋಡಿ, ಹಸು ಇದೆ, ಕಡಲೆಕಾಯಿ ಇದೆ, ಮಾರ್ತಾ ಇರೋದು. ಒಂಥರ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತಾಗಿ ಇದೆ ಆ ದೇವಸ್ಥಾನ. ವರ್ಷಕ್ಕೊಂದು ಸತಿ ಜಾತ್ರೆ, ಕಡಲೆಕಾಯಿ ಪರಿಷೆ ಅಂತಾರೆ. ಹಾಗಾಗ್ಬಿಟ್ಟು ಅದಕ್ಕೆ ಕಡಲೆಕಾಯಿನೇ ಜಾಸ್ತಿ ಇರುತ್ತೆ ಫ್ರೆಂಡ್ ಆ ಜಾತ್ರೆಯಲ್ಲಿ. ತುಂಬ ಅಂದರೆ ತುಂಬ ಕಡಲೆಕಾಯಿನೇ ಫುಲ್ಲು. ಎಲ್ಲಿ ನೋಡಿದ್ರು ಕಡಲೆಕಾಯಿ, ಕಡಲೆಕಾಯಿ, ಕಡಲೆಕಾಯಿ ಅದೇ ಜಾಸ್ತಿ. ಆ ಜಾತ್ರೆನೇ ಮುಖ್ಯ ಅಂತ. ಇಲ್ಲಿ ಏನೋ ಫಂಕ್ಷನ್ ನಡೀತಾ ಇತ್ತು ಫ್ರೆಂಡ್. ಇಲ್ಲಿ ಫಂಕ್ಷನ್ ಏನಂದರೆ ಸಿದ್ದರಾಮಯ್ಯ ಬರ್ತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಲ್ಲಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಇನ್ನೂ ಸಿದ್ದರಾಮಯ್ಯ ಬಂದಿರಲಿಲ್ಲ, ಬರುತ್ತೆ ಅಂತ ವೇಟ್ ಮಾಡ್ತಾಯಿದ್ರು ಎಲ್ಲರೂ. ಇಲ್ಲಿ ನಂದಿ ಇದೆ ನೋಡಿ. ನಾವು ಹೋಗಿ ನಂದಿನ ದರ್ಶನ ಪಟ್ಕೊಂಡು ಈಚೆನ ಬರ್ತೀವಿ. ಇಲ್ಲಿನೂ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಫ್ರೆಂಡ್, ಹಾಗೆ ಸುಮ್ಮನೆ ಮಾಡ್ಕೊಂಡಿದ್ದೆವು ಸ್ವಲ್ಪ ಸ್ವಲ್ಪ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದೆ ನೋಡಿ. ಸೂಪರಾಗಿದೆ. ಈ ಥರ ಅಲಂಕಾರ, ಹೂವು ಎಲ್ಲ ಡೆಕೋರೇಷನ್ ಮಾಡಿ ದರ್ಶನ್ಗೆ ಹೋಗ್ತಾ ಇರೋದು. ಬೂನು ಬಂದಿದ್ದರು, ಭುವನೇಶ್ವರಿ ಬಂದಿದ್ದರು, ಮತ್ತು ನನ್ನ ಮಗ ಚಿಕ್ಕವನು, ಮತ್ತು ನಾನು, ಮೂರು ಜನ ಹೋಗಿದ್ದೇವೆ ನಾವು ಜಾತ್ರೆಗೆ. ಎಲ್ಲ ನೋಡ್ಕೊಂಡು ಬಂದೆವು ನೋಡಿ. ಒಂಥರ ಖುಷಿ ಆಯಿತು, ಒಂಥರ ಚೆನ್ನಾಗಾಯಿತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡವ್ರೆ. ಮಕ್ಕಳು ಒಂಥರ ಖುಷಿ, ಜಾತ್ರೆಗೆ ಹೋಗಬೇಕು, ಈ ಥರ ಎಲ್ಲ ನೋಡ್ಕೊಂಡು ಬರ್ಬೇಕಂತ. ಆಮೇಲೆ ತುಂಬ ಅಂದರೆ ತುಂಬ ರಶ್ ಇತ್ತು ಫ್ರೆಂಡ್ ಆ ಜಾತ್ರೆಯಲ್ಲಿ. ತುಂಬ ಅಂದರೆ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಬೇಗ ಆಯಿತು ನಮ್ಮದೆಲ್ಲ ದರ್ಶನ. ಆಮೇಲೆ ನಮ್ಮ ಹಿಂದೆ ನಿಂತವರು ತುಂಬ ಲೇಟಾಗಿ ಅಂದರೆ ಲೇಟಾಗಾಯಿತು ನೋಡಿ. ಕಡಲೆಕಾಯಿ ಮಾರ್ತಾ ಇರೋದು, ಎಷ್ಟು ಅಂತ ತಗೋತಾ ಇರೋದು, ಎಲ್ಲ ಅಲಂಕಾರ ಮಾಡೋರೆ ನೋಡಿ. ತುಂಬ ಚೆನ್ನಾಗಿದೆ, ಒಂಥರ ನೋಡೋಕ್ಕೂ ಖುಷಿ ಆಗುತ್ತೆ. ಕಡಲೆಕಾಯಿ ಅಂತೆ ಅದು ಜಾತ್ರೆ ಅಂತ ಹೇಳುತ್ತೆ, ಕಡಲೆಕಾಯಿನೇ ಜಾಸ್ತಿ ಇರುತ್ತಂತೆ ನೋಡಿ. ಎಲ್ಲರೂ ತುಂಬ ಅಂದರೆ ತುಂಬ ಜನ ಬಂದಿದ್ದಾರೆ ಫ್ರೆಂಡ್ ಜಾತ್ರೆಗೆ. ಸೂಪರಾಗಿ ಇರುತ್ತೆ ನೋಡೋಕ್ಕೆ, ಚೆನ್ನಾಗಿದೆ. ನಾವು ಹೋದ ವರ್ಷವೂ ಹೋಗಿದ್ದೀವಿ. ಅದಕ್ಕೆ ಹೋದ ವರ್ಷ ತುಂಬ ಜನ ಯೂಟ್ಯೂಬ್ ಫ್ರೆಂಡೆಲ್ಲ ಸೇರಿ ಹೋಗಿದ್ದೀವಿ. ಈ ವರ್ಷ ಯಾರೂ ಬರಲಿಲ್ಲ, ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ ಫ್ರೆಂಡ್. ಹಾಗಾಗಿಬಿಟ್ಟು ನಾನು, ನನ್ನ ಮಗ ಮತ್ತು ಆ ಕಡೆಯಿಂದ ಭುವನೇಶ್ವರಿಗೆ ಕರೆದಿದ್ದೆ. ಹಾಗಾಗಿಬಿಟ್ಟು ನೋಡ್ಕೊಂಡು ಬಂದಿದ್ದೇವೆ ನೋಡಿ. ಕಡಲೆಕಾಯಿ ತಗೊತಾ ಇರೋದು ಅದೆಲ್ಲ ನೋಡಿ, ಹೆಂಗೆ ಡೆಕೋರೇಷನ್ ಮಾಡವ್ರೆ ನೋಡಿ. ಕಡಲೆಕಾಯಿ ಹಾಕಿಬಿಟ್ಟು ತಗೊತಾ ಇರೋದು, ಕೊಡ್ತಾ ಇರೋದು, ಎಷ್ಟು ಅಂತ ಕೇಳ್ತಾ ಇರೋದು. ಒಂಥರ ಅಲಂಕಾರ ಸೂಪರಾಗಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡೋಕೆ ಒಂಥರ ಖುಷಿ ಆಗುತ್ತೆ. ಈ ಥರ ಒಂಥರ ಚೆನ್ನಾಗಿರುತ್ತಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸುತ್ತೆ.
ಮತ್ತು ಇಲ್ಲಿ ನೋಡಿ, ಬೆಲ್ಲದಿಂದ ಡೆಕೋರೇಷನ್ ಮಾಡಿರೋದು ಬಸವಣ್ಣ. ಮತ್ತು ನೋಡಿ ಯಾವ ಥರ ಡೆಕೋರೇಷನ್ ಮಾಡವ್ರೆ. ಬೆಲ್ಲ, ಅಚ್ಚು ಬೆಲ್ಲ ಇರುತ್ತಲ್ಲ, ಬೆಲ್ಲದಿಂದ ಡೆಕೋರೇಷನ್ ಮಾಡವ್ರೆ. ಚೆನ್ನಾಗೇ ಮಾಡವ್ರೆ ನೋಡಿ. ವರ್ಷ ವರ್ಷ ಈ ಥರ ಡೆಕೋರೇಷನ್ ಮಾಡ್ತಾರೆ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ರಶ್ ಇದೆ ನೋಡಿ. ಫುಲ್ಲು ಸುತ್ತ ನೋಡಿದ್ರು ಜನನೇ ಜನ ಫುಲ್ಲು. ಸೋಮವಾರ ಹೋಗಿದ್ದೀವಿ ನಾವು. ಭಾನುವಾರ ಹೋಗಿದ್ರೆ ರಶ್ ಇರೋದು ಜಾಸ್ತಿ, ಸುತ್ತಾಡಿ ಸಾಕಾಗ್ತಾ ಇದೆ ನಮಗೆ. ನೋಡಿ, ಭೂ ಮತ್ತು ನಾನು, ನಮ್ಮ ಪ್ರಜ್ಜು ಮೂರು ಜನ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ನೋಡಿ, ಹುಣಸೆ ಹಣ್ಣು ಲಾಲಿಪಾಪ್ ಅಂತಾರಲ್ಲ, ಅದನ್ನ ತಗೋಬೇಕಂತ ತಗೊಂಡಿದ್ದೇವೆ ನೋಡಿ. ಹಳೆ ಕಾಲದಲ್ಲಿ ಕುಟ್ಬಿಟ್ಟು ಪುಡಿ ಇದು ಮಾಡ್ಕೊಡೋರು, ಚೆನ್ನಾಗಿರುತ್ತೆ ನೋಡಿ. ಕಡಲೆಕಾಯಿ ಹುರಿದ್ಬಿಟ್ಟು ಐತೆ, ಹಸಿನೂ ಐತೆ ಕಡಲೆಕಾಯಿ. ನೋಡಿ ಎಷ್ಟೊಂದು ಗುಡ್ಡೆ ಥರ ಹಾಕಿದ್ದಾರೆ. ಆಮೇಲೆ ತೊಟ್ಟದ ಥರ ಅಲ್ಲೆಲ್ಲ ಕೂಗ್ತೈತೆ, ತೂಗ್ತೈತೆ ನೋಡಿ. ಮಕ್ಕಳೆಲ್ಲ ಕೂಗ್ತಾ ಇದ್ದಾರೆ, ಒಳಗಡೆ ಕಿಚ್ಚುತ್ತಾ ಇದ್ದಾರೆ, ಕೂತಿದ್ದಾರಲ್ವಾ ನೋಡಿ. ಗೊಂಬೆಗಳು ಎಲ್ಲ ತುಂಬ ಯಾವ್ಯಾವ ಥರ ಗೊಂಬೆಗಳು ಬೇಕು ನಮಗೆ ಆ ಥರ ಗೊಂಬೆಗಳು ಎಲ್ಲ ಇದೆ ಫ್ರೆಂಡ್. ಈ ಥರ ಗೊಂಬೆಗಳು ನಾವು ತಗೊಳ್ಳೋದೇ ಆಲ್ಮೋಸ್ಟು ಜಾತ್ರೆಯಲ್ಲೇ ಸಿಗೋದಲ್ವ ನಮಗೆ. ಇದು ನೋಡಿ ಎಷ್ಟು ಗುಡ್ಡ ಥರ ಇದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕ್ಕೂ, ಸೂಪರಾಗಿದೆ. ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಜಾತ್ರೆ ಫುಲ್ ಸುತ್ತಾಡ್ತಾ ಇದೆ ಫ್ರೆಂಡ್, ತುಂಬ ಖುಷಿ ಆಯಿತು. ಸುಮಾರು ಜನ ಬಂದಿರ್ತಾರೆ ಜಾತ್ರೆಗೆ ನೋಡಿ. ನೋಡಿ ಪಾತ್ರೆಗಳಿದೆ ನೋಡಿ. ಆಮೇಲೆ ತಿಂಡಿಗಳು, ಕಡಲೆಪುರಿ, ಸ್ವೀಟು, ಅದೆಲ್ಲ ಚೋಚೋ ಎಲ್ಲ ಮಿಕ್ಸು ಈ ಥರ ಎಲ್ಲ ನೋಡಿ ಒಂಥರ ಚೆನ್ನಾಗಿರುತ್ತೆ. ಜಾತ್ರೆಯಲ್ಲಿ ಅವೆಲ್ಲ ಐಟಮ್ ಸಿಗುತ್ತೆ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಲಾಲಿಪಾಪ್, ಅದು ಹುಣ್ಸೆಹಣ್ಣು ಲಾಲಿಪಾಪ್ ತಿಂತಾ ಇರೋದು ನನ್ನ ಮಗ ತಿನ್ಕೊಂಡು ಹೋಗ್ತಾ ಇರೋದು. ತುಂಬ ಚೆನ್ನಾಗಿದೆ ಫ್ರೆಂಡ್. ದೊಡ್ಡ ಗಣಪತಿ ದೇವಸ್ಥಾನ ಇದು. ಹೋದ ವರ್ಷವೂ ಜಾತ್ರೆ ಇತ್ತು, ಈ ವರ್ಷನೂ ಹೋಗಿದ್ದೇವೆ ನೋಡಿ, ಸಖತ್ತಾಗಿದೆ, ತುಂಬ ಖುಷಿ ಆಯಿತು ಫ್ರೆಂಡ್. ಜಾತ್ರೆ ಎಲ್ಲ ಸುತ್ತಾಡಿ ಕಡಲೆಕಾಯಿ ಎಲ್ಲ ತಗೊಂಡಿದ್ದೇವೆ. ನಾನು ಒಂದೆರಡು ಸೇರು ತಗೊಂಡೆ. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ. ಹಾಗಾಗಿ ಹುರಿದಿರು ತಗೊಂಡಿಲ್ಲ, ನಾನು ಹಸಿ ಕಡಲೆಕಾಯಿನ ತಗೊಂಡಿದ್ದೀನಿ. ವರ್ಷ ವರ್ಷ ಇದು ಜಾತ್ರೆ ಗ್ರೈಂಡಾಗಿರುತ್ತೆ. ಮೇನ್ ಅಂದರೆ ಕಡಲೆಕಾಯಿ ಜಾತ್ರೆ ಅಂತಾರೆ ಇದಕ್ಕೆ. ಹಾಗಾಗಿಬಿಟ್ಟು ಚೆನ್ನಾಗಿದೆ. ಓಲೆ ಎಲ್ಲ ತಗೊಂಡೆ, ಸರ ಎಲ್ಲ ತಗೊಂಡೆ ಫ್ರೆಂಡ್. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.